ಓಂ ನಮಃ ಶಿವಾಯ. ಸರ್ವ ಭಕ್ತಾದಿಗಳಿಗೆ ಸ್ವಾಗತ. ಇಂದು ನಾವು ಶ್ರೀ ಆರೂಢ ಚನ್ನಮಲ್ಲೇಶ್ವರ ಸ್ವಾಮಿ ಮಠದಲ್ಲಿ ಪ್ರತಿ ಸೋಮವಾರ ನಡೆಯುವ ವಿಶೇಷ ಪೂಜೆಯ ಬಗ್ಗೆ ತಿಳಿದುಕೊಳ್ಳೋಣ. ಸೋಮವಾರ ಬೆಳಗ್ಗೆ ಶ್ರೀ ಆರೂಢ ಚನ್ನಮಲ್ಲೇಶ್ವರ ಸ್ವಾಮಿಯ ಲಿಂಗಕ್ಕೆ ಮಹಾರುದ್ರಾಭಿಷೇಕವು ನಡೆಯುವುದು. ಮಹಾರುದ್ರಾಭಿಷೇಕದ ನಂತರ ಸಾಯಂಕಾಲದ ವೇಳೆ ಮಹಾಮಂಗಳಾರತಿಯು ನಡೆಯುವುದು. ಮಹಾಮಂಗಳಾರತಿಯನ್ನು ದರ್ಶಿಸಿಕೊಂಡ ನಂತರ ಗದ್ದುಗೆ ಪೂಜೆಯು ನಡೆಯುವುದು. ಗದ್ದುಗೆಯನ್ನು ನಾಗಪಡಕ, ನಾಗಬೆತ್ತ, ಪಾದುಕಗಳು, ಸಾಮ್ರಗಳು, ನವಿಲುಗೆರೆಗಳು ಹಾಗೂ ವಿವಿಧ ಪುಷ್ಪಗಳಿಂದ ಅಲಂಕರಿಸಿರುತ್ತಾರೆ. ಮೊದಲನೇ ಪೂಜೆಯಲ್ಲಿ ಪೀಠಾಧಿಪತಿಗಳು ಶಿವಯೋಗಿ ಸ್ವರೂಪದಲ್ಲಿ ದರ್ಶನವನ್ನು ನೀಡುವರು. ಭಕ್ತಾದಿಗಳು ಮಂಗಳಹಾರತಿ ಹಾಡನ್ನು ಹಾಡುವುದರ ಮೂಲಕ ಮೇಳತಾಳಗಳಿಂದ ಪೂಜಿಸುವರು. ಗದ್ದುಗೆಯ ಮುಂದೆ ಸ್ತ್ರೀಯರು ಕಳಸವನ್ನು ಹಿಡಿದು ಆರತಿ ಮಾಡುವರು. ಗದ್ದುಗೆ ಪೂಜೆಯನ್ನು ದರ್ಶಿಸುವ ಮೂಲಕ ವಿದ್ಯಾ, ಬುದ್ಧಿ, ಆರೋಗ್ಯ, ಸಂತಾನ ಸಮಸ್ಯೆಗಳು ಪರಿಹಾರವಾಗಿ ಸಕಲ ಶುಭಗಳನ್ನುಂಟು ಮಾಡುವುದೆಂದು ಇಲ್ಲಿಯ ಪ್ರಜೆಗಳ ಹಾಗೂ ಭಕ್ತರ ನಂಬಿಕೆಯಾಗಿದೆ. ವಿವಿಧ ಪ್ರದೇಶಗಳಿಂದ ಭಕ್ತಾದಿಗಳು ಸ್ವಾಮಿಯವರ ದರ್ಶನವನ್ನು ಪಡೆಯಲು ಬರುವರು. ಎರಡನೇ ಪೂಜೆಯಲ್ಲಿ ಪೀಠಾಧಿಪತಿಗಳು ಶಿವರಾಜಾಧಿರಾಜ ಸ್ವರೂಪದಲ್ಲಿ ದರ್ಶನವನ್ನು ನೀಡುವರು. ಭಕ್ತಾದಿಗಳು ತಮ್ಮ ಸಮಸ್ಯೆಗಳನ್ನು ಸ್ವಾಮಿಯವರ ಹತ್ರ ಹೇಳಿಕೊಂಡು ಆಶೀರ್ವಾದವನ್ನು ಪಡೆದು ಮಹಾಪ್ರಸಾದವನ್ನು ಸ್ವೀಕರಿಸುತ್ತಾರೆ. ನಮ್ಮ ಈ ವ್ಲಾಗ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.